ನಮಸ್ಕಾರ ವೀಕ್ಷಕರೇ, ಆಯ್ಕೆ ನ್ಯೂಸ್ಗೆ ಸ್ವಾಗತ. ಇಂದು ಬಸವಕಲ್ಯಾಣ ತಾಲೂಕಿನಲ್ಲಿ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮದ ನೇರ ಪ್ರಸಾರ ಸಿಪಿಐ ಅಲಿ ಸಾಹಬ್ ಅವರ ನೇತೃತ್ವದಲ್ಲಿ ಬಸವಕಲ್ಯಾಣ ತಾಲೂಕಿನಲ್ಲಿ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ವೃತ್ತ ವ್ಯಾಪ್ತಿಯ ಎಲ್ಲ ಪೊಲೀಸ್ ಇಲಾಖೆಯವರು ಹಾಜರಿದ್ದರು. ಟ್ರಾಫಿಕ್ ಪಿಎಸ್ಐ ಸಿದ್ದೇಶ್ವರ್ ಅವರು ಮಾಧ್ಯಮದವರೊಂದಿಗೆ ಸಂವಾದ ನಡೆಸಿದ್ರು.
ಏನಿದು ರಸ್ತೆ ಸುರಕ್ಷತಾ ಸಪ್ತಾಹ ಬಗ್ಗೆ ಇವತ್ತೇನು ನಾವು ಬೈಕ್ ರ್ಯಾಲಿ ಮಾಡಿದ್ದೀವಲ್ಲ, helmet awareness, particularly by motor cycle ಓಡಿಸೋರಿಗೆ ನಾವು ಹೇಳೋದೇನೆಂದರೆ, ಕಂಪಲ್ಸರಿ ನೀವು ಹೆಲ್ಮೆಟನ್ನು ಹಾಕಲೇಬೇಕು. ಹೆಲ್ಮೆಟ್ಟು ಹಾಕದೇ ಇದ್ದರೆ, ಪ್ರತಿಶತ ಎಪ್ಪತ್ತು ಪರ್ಸೆಂಟೇಜ್ ಹೆಲ್ಮೆಟ್ ಹಾಕದೇ ಇದ್ದದಕ್ಕೆ ಜೀವಹಾನಿ ಆಗ್ತದೆ. ಹೆಲ್ಮೆಟ್ ಹಾಕಿದರೆ ನಿಮ್ಮದು ಜೀವಹಾನಿ ಕಂಟ್ರೋಲ್ ಆಗುತ್ತೆ, ಜೀವಹಾನಿ ಆಗುವುದಿಲ್ಲ. ಅಟ್ಲೀಸ್ಟ್ ಒಂದು ಬೈಕ್ ಮೇಲೆ ಅಪಘಾತ ಆದರೆ, ಕೈ ಕಾಲಿಗೆ ಪೆಟ್ಟಾದರೆ ಬದುಕ್ಬೋದು, ಬೈ ಬದುಕೋ ಚಾನ್ಸಸ್ ಇದೆ. ತಲೆಗೆ ಭಾರೀ ಗಾಯ ಆಯ್ತಂದರೆ ಬದುಕೋ ಚಾನ್ಸಸ್ ಇರಲ್ಲ. ಅದು ಅದೇ ಥರ ನಮ್ಮ ಇಂಡಿಯಾ ದೇಶದಲ್ಲಿ ಹೇಳಬೇಕಂದ್ರೆ ಸುಮಾರು ಒಂದು fifty to seventy percentage bike ಆಕ್ಸಿಡೆಂಟ್ಗಳೆಲ್ಲ helmet ಇರದೇ ಜೀವಹಾನಿ ಆಗ್ತದೆ. ಹಾಗಾಗಿ ಈ ನಾವು ಇಲ್ಲಿ ಬಸವ ಕಲ್ಯಾಣ ಆ, ಜನರಿಗೆ, ಸಾರ್ವಜನಿಕರಿಗೆ ಹೇಳೋದೇನು ಬಯಸೋದಂದರೆ, ಕಂಪಲ್ಸರಿ ನೀವು ಎಲ್ಲ ಹೆಲ್ಮೆಟ್ ಹಾಕ್ರಿ. ಹೆಲ್ಮೆಟ್ ಹಾಕಿದ್ರೆ ನಿಮ್ಮ ಪ್ರಾಣ ಉಳಿಯುತ್ತೆ. ಯಾಕಂದರೆ ಒಂದೊಂದು ಆಕ್ಸಿಡೆಂಟಲ್ಲೂ ಒಂದೊಂದು ಫ್ಯಾಮಿಲಿಗೆ ಒಬ್ಬರೇ ಇರ್ತಾರೆ, ಬ್ಲಡ್ ಇದು ಮಾಡೋ ಇದು ಕೊಡೋರು ಒಬ್ಬರೇ ಇರ್ತಾರೆ. ಹಾಗಾಗಿ ಎಲ್ಲರೂ ಕಂಪಲ್ಸರಿಯಾಗಿ ಹೆಲ್ಮೆಟ್ ಹಾಕಬೇಕಂತ ನಂದು ಮನವಿ.
तो जैसा कि ये थे बसव कल्याण के ट्रैफिक पी एस आई साहब ने विशेष करके बसव कल्याण के महाजनता को उन्होंने मैसेज दिया है। जैसा कि अभी हमारे B K nine news live media channel, I K news Kannada, K J news India से लाइव देखते रहिए। B K nine news, K J news, I K news, हर कदम हर वक्त आपके साथ।